Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನೋಡಿ ಮಳೆ ಹೋಯ್ತಾನೆ ಇದೆ, ರಾತ್ರಿ ಇಡೀ ಮಳೆ. ಬಿಸಿ ಬಿಸಿ ದೋಸೆ ಮಾಡ್ತಾ ಇದ್ದೀವಿ, ಹಲಸಿನ ಹಣ್ಣಿನ ದೋಸೆ. ಅಮ್ಮ ಇವತ್ತು ಕೂಡ ಪೇಟೆಗೆ ಹೋಗೋರಿದ್ರು, ಸೊ ನಾನು ಬಿಸಿ ಬಿಸಿಯಾಗಿ ದೋಸೆ ಎರೆದು ಕೊಡ್ತಾ ಇದ್ದೀನಿ. ಬಸ್ ಇರೋದೇ ಬೆಳಗ್ಗೆ 9 ಗಂಟೆ ಒಳಗೆ, ಆಮೇಲೆ ಬಸ್ಸೆಲ್ಲ ಇಲ್ಲ. ಕೊರೋನಾ ಟೈಮಿಂದ ಇದ್ದಿರೋ ಬಸ್ಸನ್ನೆಲ್ಲ ತೆಗೆದುಬಿಟ್ಟಿದ್ದಾರೆ. ಬೆಳಗ್ಗೆ ಒಂದೆರಡು ಬಸ್ ಇದೆ, ಆಮೇಲೆ ಸಂಜೆ ಕೂಡ ಒಂದು ಬಸ್ ಇದೆ ಅಷ್ಟೇ. ಮಧ್ಯಾಹ್ನ ಮಧ್ಯ ಒಂದೆರಡು ಬಸ್ ಇತ್ತು, ಅದನ್ನೆಲ್ಲ ಕೊರೋನಾ ಟೈಮಿಂದ ತೆಗೆದುಬಿಟ್ಟಿದ್ದಾರೆ, ಅಂದರೆ ಜನ ಆಗೋಲ್ಲ ಅಂತ. ಹಾಗೆ ಬಸ್ಸಿಗೆ ಹೋಗಬೇಕು ಅಂದರೆ ಕರೆಕ್ಟ್ ಟೈಮಿಗೆ ಬಸ್ ಸ್ಟ್ಯಾಂಡಲ್ಲಿ ಇರಬೇಕಲ್ವ, ಇಲ್ಲಾಂದರೆ ಬಸ್ ಮಿಸ್ ಆಗೋಗುತ್ತೆ. ಇರೋದೇ ಒಂದೆರಡು ಬಸ್ ಅಲ್ವಾ. ಆಮೇಲೆ ಒಂದು 4-5 ಕಿಲೋಮೀಟ್ರ್ ಹೋಗಬೇಕು, ನಡ್ಕೊಂಡು ಹೋಗಬೇಕು, ಅಥವಾ ಯಾರ್ದಾರು ಗಾಡಿ ಸಿಕ್ಕಿದ್ರೆ ಹೌದು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಬಸ್ಸಿಗೆ ಹೋಗಬೇಕು ಅಂದರೆ ಒಂದು 3/4 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಆಮೇಲೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಹಳ್ಳಿಯಲ್ಲಿ ವಾತಾವರಣ, ಹಳ್ಳಿ ಅಡುಗೆಗಳೆಲ್ಲ ನೋಡಿ ಇಷ್ಟಪಡ್ತೀರಲ್ವ. ಹಳ್ಳಿಯಲ್ಲಿ ಕಷ್ಟ ಕಷ್ಟ ಕೂಡ ಇರುತ್ತೆ. ಈ ಥರ ಏನಾದರೂ ಗ್ರೋಸ್ರಿ ಬೇಕು ಅಂದರೆ, ತರಕಾರಿ ಬೇಕು ಅಂದ್ರೆಲ್ಲ ದೂರ ಹೋಗಬೇಕು, ತೊಗೊಂಡು ಬರೋದು ಎಲ್ಲ ಕಷ್ಟ ಆಗುತ್ತೆ. ಆದರೆ ಇಲ್ಲೇ ಹುಟ್ಟಿ ಬೆಳೆದು ಆಮೇಲೆ ಇಲ್ಲೇ ರೂಢಿಯಾಗಿರೋದ್ರಿಂದ, ಹಳ್ಳಿನೇ ರೂಢಿ ಇರೋದ್ರಿಂದ ಅಷ್ಟೊಂದು ಕಷ್ಟ ಅನಿಸೋಲ್ಲ, ಅದೆಲ್ಲ ರೂಢಿಯಾಗಿಬಿಡುತ್ತೆ.
ಇತ್ತಂಕ ಬ್ಯಾಟ್ರಿ ನೀರು ತುಂಬ ಒಗ್ಗರಣೆ ಮಾಡೋಣ.
ಹಾಗೆ ಇವಾಗ ಬಸ್ಸನ್ನೊಂದೇ ಡಿಪೆಂಡ್ ಹಾಕ್ಕೊಂಡಿಲ್ಲ, ಏನಾದರೂ ವೆಹಿಕಲ್ ಮಾಡಿಸ್ಕೊಂಡು ಏನಾದರೂ ಮಾಡ್ಕೊಂಡು ಬರ್ಬೋದು. ಮೊದಲೆಲ್ಲ 4-5 ಕಿಲೋಮೀಟ್ರ್ ಬಸ್ಸಿಗೆ ಹೋಗಬೇಕಿತ್ತು. ನಂತರ ಬಸ್ ಬಂದರೆ ಬಂತು, ಬರ್ದಿದ್ರೆ ಇಲ್ಲ. ಮಳೆಗಾಲದಲ್ಲಿ ಮರ ಎಲ್ಲ ಮುರ್ಕೊಂಡು ಬೀಳುತ್ತಲ್ಲ, ಸೊ ಈ ಥರ ಎಲ್ಲ ಇರ್ತಿತ್ತು. ಇವಾಗ ಸ್ವಲ್ಪ ಬೆಟರ್ ಅಷ್ಟೆ. ಇವಾಗ ಅಮ್ಮ ಕೂಡ ಬಸ್ಸಿಗೆ ಪೇಟೆಗೆ ಹೋದರು, ಅಪ್ಪ ತೋಟಕ್ಕೆ ಹೋದರು, ನಾನು ಯುಕ್ತ ಇಬ್ಬರೇ ಇದ್ದೀವಿ. ಯುಕ್ತ ಏನು ಹೇಳ್ತಾಳೆ ಅಂತ ಕೇಳಿಸ್ತೀನಿ ಬನ್ನಿ ನಿಮಗೆ.
ಅಮ್ಮ, coconut!
ಎಂಥದ್ದು
Coconut!
ಕಾಕಣ್ಣ?
You're the coconut!
ಹೌದಲೇ, ಎಷ್ಟಿದ್ದೆ ಕಾಕಣ್ಣ?
1, 2, 3, 4, 5, 6, ಹೌದಾ?
ಹಾಂ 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 ಹಾಂ, ಹೌದಾ? ಹ್ಞೂ.
ನೋಡಿ ಚಳಿ.
ಕಾಕಣ್ಣಂಗೆ ಚಳಿನಾ?
ನಾನು
ಹ್ಞೂ,
ಹೌಸ್ ಕಟ್ಟು ಪಕ್ಕೋಣ.
ಹೌಸಲ್ಲಿ ಹೊಕ್ಕಳವ ಕಾಕಣ್ಣಂಗೆ?
ಎಲ್ಲಿ ಹೌಸ್?
ಅಲ್ಲಿ ಅಲ್ಲಿ ಬಂದು ಹೊಕ್ಕಳವ? ಬ್ಯಾಡ್ದೆ ಕಾಕಣ್ಣ, ಕಾಕಣ್ಣ ಅಲ್ಲಿ ಹೊಕ್ಕೊಂಡ್ ಬೇಡ. ಹಾಂ, ಚಳಿನಾ?
ಚಳಿದ.
ಚಳಿ ಆದ್ರೆ ಮರದಲ್ಲಿ ಹೊಕ್ಕತ್ತ, ಪೊಟ್ರೆ ಪೊಟ್ರೆಲ್ಲಿ ಹೊಕ್ಕತ್ತ, ಮರದಲ್ಲಿ ಮರದ ಪೊಟ್ರೆಲ್ಲಿ ಹೊಕ್ಕತ್ತವು. ಕಾಗೆಗೆಲ್ಲ ಚಳಿ ಆಗುತ್ತೆ ಅಂತ ಹೇಳ್ತಾ ಇದ್ದಾಳೆ ಅವಳು. ಅವಳ ಕತೆ ಕೇಳೋಕೆ ಚೆನ್ನಾಗಿರುತ್ತೆ. ಇವಾಗ ಒಂದೊಂದೇ ಏನಾದರೂ ಹೇಳ್ತಾ ಇರ್ತಾಳೆ.
ಹೌಸ್. ಹಾ.
ಹ್ಞೂ, ಅದು ಕಾಕಣ್ಣ ಹೌಸಲ್ಲ ಅದು.
ಕೋಸು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಕೋಸು. ಕಾಕನ.
ಕಾಕ.
ಕಾಕ. ಎಂತದ್ದು?
ಕಾಕನ ವಾಗಿತ್ತು.
ಹೌದಾ?
ದೊಡ್ಡ ದೊಡ್ಡ.
ಅಪ್ಪ ಅಲ್ಲಿ ತೆಂಗಿನಕಾಯಿನ ಸುಲಿತಾ ಇದ್ದಾರೆ. ಯುಕ್ತ ಕೂಡ ಆ ಅಜ್ಜ ಎಲ್ಲಿರ್ತಾರೆ ಅಲ್ಲೇ ಹೋಗ್ತಾಳೆ ಅವಳು.
ಮಾತಾ.
ಹ್ಞೂ.
ಸೊಂಡು.
ಸೌಂಡ್ ವಾಷಿಂಗ್ ಮಷಿನ್ದು ಮಗ ಅದು. ಹಾಗೆ ತೋಟದ ಕೆಲಸಕ್ಕೆ ಕೂಡ ಒಂದಿಬ್ಬರು ಬಂದಿದ್ದರು. ಸೊ ಅವರಿಗೆಲ್ಲ ಚಹಾ ಎಲ್ಲ ಮಾಡಿಕೊಟ್ಟಿದ್ದಾಯಿತು. ಇವಾಗ ಪಾತ್ರೆ ತೊಳಿತಾ ಇದ್ದೀನಿ, ಬೆಳಗ್ಗೆ ತಿಂಡಿ ತಿಂದಿರೋದು.
ಹಂಗಲ್ಲಿ ಓಯಮ್ಮ. ಓಯಮ್ಮ.
ಓಯಮ್ಮ.
ಹಂಗಲ್ಲಿ.
ನೋಡಿ, ಇಡೀ ದಿವಸ ಇದೇ ಥರ ಇರ್ತಾಳೆ ಅವಳು. ಹಂಗ್ರಿ ಹಂಗ್ರಿ, ನಿಮ್ಮನೆಲ್ಲೂ ಹೀಗೇನಾ? ಹಂಗ್ರಿ ಹಂಗ್ರಿ, ಇಡೀ ದಿವಸ ಹಂಗ್ರಿ. ಇಡೀ ದಿವಸ ಏನಾದರೂ ತಿನ್ನೋಕೆ ಕೊಡ್ಬೇಕಂತ ಅವಳಿಗೆ.
ಹಂಗಲ್ಲಿ.
ಜ್ಯೂಸ್ ಕೊಡು, ಜಾಯಿ ಕೊಡು, ತಿನ್ನೋ ಕೊಡು, ಇದೇ ಕೆಲಸ ಅವಳಿಗೆ. ಆಮೇಲೆ ಅಡುಗೆ ತಯಾರಿ ಎಲ್ಲ ಮಾಡ್ಕೋತಾ ಇದ್ದೀನಿ. ಯುಕ್ತನ್ ನೋಡಿ, ನಾನು ಮಾಡಿದಾಗೆ ಹೆಚ್ಚುತ್ತಾಳೆ ಅಂತ ಅವಳು, ತಾನು ತರಕಾರಿ ಎಲ್ಲ ಹಚ್ತೀನಿ ಅಂತ ಕಾಪಿ ಮಾಡ್ತಾ ಇದ್ದಾಳೆ. ಯುಕ್ತ.
ಕೊಡು.
ಮಳೆಗಾಲದಲ್ಲಿ ಹಂಡೆ ನೀರು ಸ್ನಾನ ಮಾಡೋಕ್ಕಂತೂ ಸಖತ್ತಾಗಿರುತ್ತೆ. ಬಿಸಿ ಬಿಸಿಯಾಗಿ ಎಷ್ಟು ಸ್ನಾನ ಮಾಡಿದ್ವಿ ಅಂತಲೇ ಗೊತ್ತಾಗಲ್ಲ. ಬಿಸಿ ನೀರು ಇದ್ದಾಗೆ ಖಾಲಿಯಾಗತ್ತೆ.
ಕೂತಾಳು.
ಸೊ ಬಿಸಿ ನೀರು ಮಾಡ್ಕೋತಾ ಇದ್ದೀವಿ. ಇವಾಗ ನಾನು ಉಪ್ಪಿನಲ್ಲಿ ಹಾಕಿರೋ ಮಾವಿನಕಾಯಿಯಿಂದ ಸಾಸಿವೆ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಆಮೇಲೆ ಒಂದು ಹಸಿಮೆಣಸು, ಒಂದೆರಡು ಚಮಚ ಸಾಸಿವೆ, ಜೊತೆಗೆ ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕಿ ರುಬ್ಬಿಟ್ಕೋಬೇಕು. ಪೇಸ್ಟ್ ಥರ ಮಾಡಿಟ್ಕೋಬೇಕು. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋದು. ಉಪ್ಪಿನಲ್ಲಿ ಹಾಕಿರೋ ಮಾವಿನಕಾಯಿನ ಒಂದು ಒಗ್ಗರಣೆ ಹಾಕಿ ಜೊತೆಗೆ ರುಬ್ಬಿರೋ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಆಮೇಲೆ ಸ್ವಲ್ಪ ಮೊಸರನ್ನ ಹಾಕೋದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಇವಾಗ ನೋಡಿ ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಹಾಗೆ ಸಾಸಿವೆ, ಒಂದೆರಡು ಉದ್ದಿನಬೇಳೆ, ಹಾಗೆ ಒಣಮೆಣಸು. ಹಸಿಮೆಣಸು ಮತ್ತು ಸಾಸಿವೆನೆಲ್ಲ ರುಬ್ಬೋಕೆ ಹಾಕೋದ್ರಿಂದ ಸ್ವಲ್ಪ ಖಾರವಾಗಿ ಆಗುತ್ತೆ. ಇದು ಉಪ್ಪಿನಲ್ಲಿ ಹಾಕಿರೋ ಮಾವಿನಕಾಯಿನ ವಾಶ್ ಮಾಡಿಬಿಟ್ಟು ಎರಡು ಮಾವಿನಕಾಯಿನ ಸ್ವಲ್ಪ ಓಪನ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ. ಹುಳಿ ಜಾಸ್ತಿ ಇದ್ದರೆ ಒಂದು ಮಾವಿನಕಾಯಿ ಹಾಕಿದ್ರೆ ಸಾಕಾಗುತ್ತೆ. ಹಾಗೆ ಎಷ್ಟು ಜನಕ್ಕೆ ಮಾಡ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಇಲ್ಲಿ ನಾನು ಒಂದು 4-5 ಜನಕ್ಕೆ ಮಾಡ್ತಾ ಇರೋದು ಅಷ್ಟೇ. ಒಂದು ರೌಂಡು ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ಆಯಿತು, ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸಖತ್ತಾಗಿ ಮಳೆ ಹೋಯ್ತಾ ಇದೆ. ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ನಾಯ್ಸ್ ಕೇಳಿಸ್ತಾ ಇರ್ಬೋದು. ನನಗೆ ಇಲ್ಲಿ ವಾಯ್ಸ್ ಓವರ್ ಮಾಡೋಕ್ಕೂ ಕೂಡ ಹೊರಗಡೆ ಹೋಗೋಕ್ಕಾಗಲ್ಲ, ಫುಲ್ ಮಳೆ ಹೋಯ್ತಾ ಇದೆ. ಒಳಗಡೆ ಕೂಡ ಅಷ್ಟೇ ಮಳೆ ಸೌಂಡ್ ಕೇಳುತ್ತೆ. ಇವಾಗ ನಾನು ರುಬ್ಬಿರೋದನ್ನು ಹಾಕಿದ್ದೀನಿ ನೋಡಿ. ಸ್ವಲ್ಪ ಒಗ್ಗರಣೆ ಆರಿದ ಮೇಲೆ, ಮಾವಿನಕಾಯಿ ಒಗ್ಗರಣೆ ಆರಿದ ಮೇಲೆ ಇದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಸ್ವಲ್ಪ ಮೊಸರನ್ನ ಕೂಡ ಆ್ಯಡ್ ಮಾಡ್ತೀನಿ. ಹಾಗೆ ಇದು ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿ ಆಗಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕಾಗುತ್ತೆ. ಹಾಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಾವಿನಕಾಯಿ ಸಾಸಿವೆ ರೆಡಿ. ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿ ಸಾಸಿವೆ.
ಚೆನ್ನಾಗಿ ಸೂಟಿ ಸೂಟಿಯಾಗಿ ಖಾರವಾಗಿ ಹದವಾಗಿ ಚೆನ್ನಾಗಿ ಬರುತ್ತೆ. ನೀವು ಇದುವರೆಗೆ ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಟ್ರೈ ಮಾಡಿ ನೋಡಿದ್ಮೇಲೆ ಕಾಮೆಂಟ್ ಹಾಕೋದನ್ನು ಕೂಡ ಮರಿಬೇಡಿ. ಹಾಗೆ ಮಳೆಗಾಲಕ್ಕೆ ಬಿಸಿ ಬಿಸಿಯಾಗಿ ಏನಾದರೂ ಇಲ್ದಿದ್ರೆ ಆಗಲ್ಲ ಅಲ್ವಾ? ಸೊ ಬಿಸಿ ಬಿಸಿ ಸಾಂಬಾರು, ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಮಾಡಿದ್ದೀನಿ. ಹಾಗೆ ಯುಕ್ತಾಳಿಗೆ ಒಂದಷ್ಟು ಸ್ನ್ಯಾಕ್ಸ್ ಅಂತೂ ಆವಾಗ ಆವಾಗ ಅವಳಿಗೆ ತಿಂಡಿ ಸೇವೆ ಆಗ್ತಾನೆ ಇರಬೇಕು.
ಏನ್ ಮಾಡ್ತಿದ್ದಿ? ಆ ಬರಿ, ಆ ಬರಿ ತೋರ್ಸು.
ನಾನು ಕೆಪ್ಪಿ ಬಿಸ್ತಿ.
ಕಪ್ಪೆ ಬಿಡಿಸೋದ ಕೆಲಸ ನಿಂಗೆ.
ಅಯ್ಯೋ.
ಇವಾಗ ಸ್ಕೂಲ್ಗೆ ಹೋಗದೆ ಇರೋದು ಅವಳಿಗೆ ಚೆನ್ನಾಗಿ ಆಗ್ಬಿಟ್ಟಿದೆ. ಇಡೀ ದಿನ ಅದು ಕೊಡು ಇದು ಕೊಡು ಅಂತ ತಿನ್ನೋದು ಕುಡಿಯೋದು ಮತ್ತು ಆಟ ಆಡೋದು ಅದನ್ನೇ ಮಾಡ್ತಾ ಇರ್ತಾಳೆ. ಆಮೇಲೆ ಕಾರ್ಟೂನ್ ನೋಡೋದು ಇದನ್ನೇ ಮಾಡೋದು. ಬರೀ ಓದು ಅಂದರೆ ಆಗಲ್ಲ. ಇನ್ನು ಸ್ಕೂಲಿಗೆ ಕಳಿಸೋದೊಂದು ಹಬ್ಬ ಇದೆ ನನಗೆ. ಇಲ್ಲಿ ಬಂದ್ರಂತೂ ಅವಳನ್ನ ಹಿಡಿಯೋಕ್ಕಾಗಲ್ಲ. ಆ ಕಡೆ ಮನೆಗೆ ಈ ಕಡೆ ಮನೆಗೆಲ್ಲ ಓಡೋದು, ಆಮೇಲೆ ಚಾಕ್ಲೇಟು ಬಿಸ್ಕೆಟ್ ಎಲ್ಲ ತಿನ್ನೋದು, ಎಲ್ಲರೂ ತಂದು ಕೊಡ್ತಾರೆ. ಖುಷಿಯಾಗ್ಬಿಟ್ಟಿದೆ ಅವಳಿಗೆ.
ನೋಡಿ ಎಷ್ಟು ಜೋರಾಗಿ ಮಳೆ ಹೋಯ್ತಾ ಇದೆ ಅಂತ. ಇವಾಗ ಮಧ್ಯಾಹ್ನ 1:15 ಆಗಿದೆ. ನೋಡಿ ಗಾಳಿ ಮಳೆ ಫುಲ್ಲು ಭರ್ಜರಿ ಹೋಯ್ತಾ ಇದೆ. ಗಾಳಿ ಮಳೆ. ಯುಕ್ತ ನೋಡಿ ಇಲ್ಲಿ. ಯುಕ್ತ ನೋಡಿದೆ ನಿನ್ನ ಹಾರ್ಸ್ಕೊಂಡು ಹೋಗ್ತು ಗಾಳಿ. ಹಾ, ಗಾಳಿ ಹಾರ್ಸ್ಕೊಂಡು ಹೋಗ್ತು ಯುಕ್ತನ. ನೋಡಿ ಗಾಳಿ, ನೋಡಿ ಗಾಳಿ ಗಾಳಿ
ಗಾಳಿ ನೋಡಿ ಗಾಳಿ.
ಇವಾಗ ತೋಟದ ಕೆಲ್ಸಕ್ಕೆ ಇಬ್ರು ಬಂದಿದ್ದಾರೆ. ಸೊ ಅವ್ರನ್ನ ಊಟ ಕರಿಯೋಕ್ ಹೋಗ್ತಾ ಇದ್ದೀನಿ. ಯುಕ್ತ ತಾನು ಬರ್ತೀನಿ ಅಂತ ಹೊರಟಿದ್ದಾಳೆ. ಬೇಡ ಅಂದ್ರೂ ಕೇಳಲ್ಲ. ಈ ತರ ಜೋರ್ ಮಳೆ ಹೋಯ್ತಾ ಇದೆ.
ನಮ್ಮ ಮಲೆನಾಡ ಹಳ್ಳಿಯ ಪ್ರಕೃತಿ ಸೌಂದರ್ಯನೆಲ್ಲ ನೋಡಬೇಕು ಅಂದರೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗಿ ಫಾಲೋ ಮಾಡಿ. ರೀಲ್ಸ್ ಎಲ್ಲ ಅಪ್ಲೋಡ್ ಆಗಿದೆ. ಸಖತ್ತಾಗಿರೋ ಚೆನ್ನಾಗಿರೋ ಪ್ಲೇಸಸ್ ಎಲ್ಲ ವಿಡಿಯೋಸ್ ಎಲ್ಲ ನೋಡ್ಬೋದು ನೀವು. ಇವಾಗ ನಾನು ತೋಟಕ್ಕೆ ಹೊರಟೆ. ಯುಕ್ತಾಳಿಗೆ ಊಟ ಬಡಿಸ್ಕೊಟ್ಟಿದ್ದೀನಿ. ಅವಳಿಗೆ ಗೊತ್ತಾಗದಿರೋಕೆ ಹೋಗ್ತಾ ಇದ್ದೀನಿ.
ನೋಡಿ ಎಷ್ಟೊಂದೆಲ್ಲ ಮಳೆ ಹೋಗಿದೆ ಅಂತ. ಫುಲ್ ಕೆಂಪು ನೀರು ಹೋಗ್ತಾ ಇದೆ. ಇಲ್ಲೆಲ್ಲ ನೀರಿನ ಹಾವಳಿ ನೋಡಿ. ಬಾವಿ ನೀರು ಎಷ್ಟು ಮೇಲ್ಗಡೆ ಬಂದಿದೆ ಅಂತ.
ನೋಡಿ ನೀರು ಎಷ್ಟು ಹೋಗ್ತಾ ಇದೆ ಅಂತ.
ನೋಡಿ, ನಿಮ್ಗೊಂದು ಮಿನಿ ಫಾಲ್ಸ್ ತೋರಿಸ್ತೀನಿ. ಇಲ್ಲೇ ಮೇಲ್ಗಡೆ ಧರೆಯಿಂದ ನೀರು ಬೀಳುತ್ತೆ ಫುಲ್ ದೊಡ್ಡದಾಗಿ ಮಿನಿ ಫಾಲ್ಸ್. ಇದೆ ಮಿನಿ ಫಾಲ್ಸ್ ನೋಡಿ.
ಸಖತ್ತಾಗಿ ಮಳೆ ಹೋಯ್ತಾ ಇದೆ. ನಾನು ಉಳ್ದಿದ್ದ ಟೈಮಲ್ಲಾದರೆ ಮಳೆ ನೀರೆಲ್ಲ ಆಟ ಆಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಈಗೇನೋ ಊಟ ಕರಿಯೋಕೆ ಬಂದಿದ್ದೀನಿ. ಆ ಕಡೆ ಅಮ್ಮನೂ ಇಲ್ಲ ಬಡ್ಸೋಕೆ, ನಾನೇನು ಮಾಡೋದು, ನಾನೇ ಬಡಿಸ್ಬೇಕಲ್ಲ. ಸೊ ಊಟ ಕರಿಯೋಕೆ ಹೋಗ್ತಾ ಇದ್ದೀನಿ. ಇಲ್ಲಾಂದರೆ ನನಗೆ ತುಂಬ ಇಷ್ಟ ಮಳೆ ಅಂದರೆ ನೀರೆಲ್ಲ ಆಟ ಆಡೋದು. ನನ್ನ ಮಗಳು ಕೂಡ ಹಾಗೆ ಆಗಿದ್ದಾಳೆ ಇವಾಗ. ಐಫೋನಲ್ಲಿ ಒಂದಷ್ಟು ಸಿನಿಮೆಟಿಕ್ ಶಾಟ್ ಎಲ್ಲ ತೊಗೊಳ್ಳೋಣ ಅಂದರೆ ಸ್ಟೋರೇಜ್ ಫುಲ್ ಅಂತ ತೋರ್ಸೋಕೆ ಸ್ಟಾರ್ಟ್ ಮಾಡಿಬಿಡ್ತು. ಆ್ಯಕ್ಚುಲಿ ಎಲ್ಲ ಡಿಲೀಟ್ ಮಾಡಿದ್ದೆ, ಜಾಸ್ತಿ ಏನಿರಲಿಲ್ಲ. ಒಮ್ಮೊಮ್ಮೆ ಹೀಗೆ ಫೇಕ್ ತೋರಿಸ್ತಾ ಇರುತ್ತೆ. ನೀವೇನಾದರೂ ಐಫೋನ್ ಯೂಸರ್ಸ್ ಆದರೆ ನಿಮ್ಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ನಾನು ನೋಡಿದೆ, ಆಮೇಲೆ ಫೈಲ್ಸಲ್ಲೆಲ್ಲ ಹೋಗಿ ಒಂದಷ್ಟು ಡಿಲೀಟ್ ಮಾಡಿ ನಂತರ ಕಂಟಿನ್ಯೂ ಮಾಡಿದೆ.
ಹಾಯ್.
ಸೀತಾ, ಹಲೋ, ಊಟಕ್ಕೆ ಊಟಕ್ಕೆ ಊಟಕ್ಕೆ. ಹಾ ಬನ್ನಿ. ಹಾ ಹಾ ಬನ್ನಿ.
ಇವಾಗ ಸಾಸಿವೆ, ಸಾಂಬಾರು, ಅನ್ನ, ಮೊಸರು, ಮಜ್ಜಿಗೆ ಎಲ್ಲ ಇತ್ತು, ಎಲ್ಲ ಹಾಕ್ಕೊಂಡು ಊಟ ಕೂತ್ಕೊಂಡಿದ್ದೀನಿ. ನಾನು ಕೂಡ ಅಪ್ಪ ಕೂಡ ಊಟ ಮಾಡಿದ್ದಾಯಿತು. ಇವಾಗ ಅವರು ಕೂಡ ತೋಟದಿಂದ ಬಂದರು, ಅವರಿಗೂ ಬಡಿಸ್ಬಿಟ್ಟು ನಾನು ಕೂಡ ಊಟ ಮಾಡಿದ್ದಾಯಿತು.
ತಡಿ.
ಇಲ್ಲಿ ಇವಾಗ ಹೊಡ್ಸ್ಲು ಬೆಂಕಿ ಹಾಕೊಂಡು ಕೂತ್ಕೊಂಡಿದ್ದಾರೆ. ಮಳೆಯಲ್ಲಿ ಫುಲ್ ನೆನ್ಕೊಂಡು ಬಂದಿದ್ರಲ್ವ, ಸೊ ಬೆಚ್ಚಗಾಗಲಿ ಅಂತ ಹೊಡ್ಸಲು ಬೆಂಕಿ ಹಾಕ್ಕೊಂಡು ಸುದ್ದಿ ಹೇಳ್ತಾ ಕೂತ್ಕೊಂಡಿದ್ದಾರೆ. ಇದೊಂಥರ ಸಕ್ಕತ್ ಫೀಲಿಂಗು, ಅದು ಇದು ಸುದ್ದಿ ಹೇಳ್ತಾ ಹೊಡ್ಸಲು ಬೆಂಕಿ ಕಾಯಿಸೋದು. ಆಮೇಲೆ ಬಾಳೆಹಣ್ಣು ಕೂಡ ಮೇಲೆ ಹಣ್ಣು ಹಾಕಿದ್ರು, ಅದನ್ನು ಕೂಡ ತಕೊಂಡು ತಿಂದ್ವಿ.
ಓಡು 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 ಓಡು.
ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಹಳ್ಳಿಯ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಫಾಲೋ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ತುಂಬ ಜನ ಲೈಕ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye bye.